ನಮಸ್ಕಾರ, ನನ್ನ ಹೆಸರು ಕೃಷ್ಣ ಅಂತ. ಮೈಸೂರು ಅರಮನೆ ಹತ್ರ ಒಂದು 20-22 ವರ್ಷದಿಂದ ವ್ಯಾಪಾರ ಮಾಡ್ತಾಯಿದ್ದೀನಿ. ನನ್ನ ಬಗ್ಗೆ ಹೇಳಬೇಕು ಅಂದರೆ
ನಿಮ್ಗೆ 22 ವಯಸ್ಸಾಗಿದೆ ಅಂತಲೇ ಅನ್ಸಲ್ವಲ್ರಿ? ನೀವೇನು 22 ವರ್ಷದಿಂದ ನೀವೇನು ವ್ಯಾಪಾರ ಮಾಡೋದು?
ಹೌದು, 22 ವರ್ಷದಿಂದ ವ್ಯಾಪಾರ ಮಾಡ್ತಾಯಿದ್ದೀನಿ.
ಸುಳ್ಳು ಹೇಳ್ಬಾರ್ದು ಕ್ಯಾಮ್ರಾ ಮುಂದೆ.
ಕ್ಯಾಮ್ರಾ ಮುಂದೆ ಯಾಕೆ ಸುಳ್ಳೋಣ ಸರ್, ಇದಕ್ಕೆ ನಾನು ಪ್ರೂಫೇ ತೋರಿಸ್ಬಿಡ್ತೀನಿ ಬೇಕಾದರೆ. 98ರಿಂದ ವ್ಯಾಪಾರ ಸ್ಟಾರ್ಟ್ ಮಾಡಿರೋದು ನಾನು. 90 ವ್ಯಾಪಾರ ಅವಾಗೆಲ್ಲ ಮಾಮೂಲಿ ಕ್ಯಾಂಡಿ ಗಾಡಿಗಳು, ಚಿಕ್ಕ ಚಿಕ್ಕ ಗಾಡಿಗಳೆಲ್ಲ ಇರ್ತಿತ್ತು. ಅಂದರೆ ಅವಾಗೆಲ್ಲ 4 ಆಣಿ, 8 ಆಣಿ, 1 ರೂಪಾಯಿಂದ ವ್ಯಾಪಾರ ಸ್ಟಾರ್ಟ್ ಮಾಡಿದ್ದೀನಿ. ಈಗ 50 ರೂಪಾಯಿ, 60 ರೂಪಾಯಿ ತನಕ ಬಂದಿದ್ದೀನಿ
ಆವಾಗ ನೀವು ಶುರು ಮಾಡಿದಾಗ ಒಂದು ಐಸ್ ಕ್ರೀಮ್ಗೆ ಎಷ್ಟಿತ್ತು ಬೆಲೆ?
ಸರ್. ಆವಾಗ 8 ಆಣಿ, 4 ಆಣಿ, 1 ರೂಪಾಯಿ ಸರ್. 1 ರೂಪಾಯಿ ಕೊಟ್ಟು ತೊಗೊಳ್ಳೋನು ತುಂಬ ದೊಡ್ಡ ಕಸ್ಟಮರು. ಮಾಮೂಲಿ ಚಿಕ್ಕ ಮಕ್ಳಿಗೆ 4 ಆಣಿ, 8 ಆಣಿ. ಒಂದು ಲೆವೆಲ್ ಕಸ್ಟಮರು ಅಂದರೆ 1 ರೂಪಾಯಿ ಕೊಟ್ಟು ತೊಗೊಳ್ಳೋರು ತುಂಬ ದೊಡ್ಡ ಕಸ್ಟಮರು.
ಆವಾಗ ಯಾವುದಲ್ಲಿ ಇಟ್ಕೊಂಡು ಮಾರ್ತಿದ್ರಿ ನೀವು?
ಮಾಮೂಲಿ 2 ಚಕ್ರದ ಗಾಡಿ ಬರುತ್ತೆ ಸರ್ ಅವಾಗ, ಅದರಲ್ಲೇ ಮಾಡ್ತಾಯಿದ್ದಿದ್ದು ನಾವು.
ಈ ಮರದಲ್ಲಿ ಇರ್ತಾ ಇತ್ತಲ್ಲ,
ಹೌದು ಸರ್, ಮರದಲ್ಲಿರೋದಲ್ಲ ಆ ಚಕ್ರದ 2 ಚಕ್ರದ ಗಾಡಿಲೇ.
ಅದು ಒಳಗಡೆ ನೀವೇ ಐಸ್ ಹಾಕೋತಿದ್ರಾ?
ಸುತ್ತ ಐಸ್ ಪ್ಯಾಕ್ ಮಾಡಿಬಿಟ್ಟು ಅದ್ರ ಮೇಲೆ ಉಪ್ಪು ಹಾಕ್ಬಿಟ್ಟು ಒಂದು ಫೈಬರ್ ಶೀಟ್ ಹಾಕಿ ಅದ್ರ ಮೇಲೆ ಐಸ್ ಕ್ರೀಮ್ ಜೋಡಿಸ್ಕೋಬೇಕಾಗಿತ್ತು ಸರ್. ತುಂಬಾ ಕಷ್ಟ ಆಯಿತು ಸರ್ ಅವಾಗ. ಆವಾಗಲೂ ಇವಾಗೂ ಭೂಮಿ ಆಕಾಶದಷ್ಟು ಡಿಫ್ರೆನ್ಸ್ ಇದೆ ಸರ್.
ಈಗ ಆಟೋನಲ್ಲಿ ಮಾಡ್ತೀರಾ ನೀವು?
ಹೌದು ಸರ್, ಈಗ ಆಟೋದ
ಈ ಆಟೋ ಯಾವಾಗ ಬಂತು ಐಸ್ ಕ್ರೀಮ್ಗೆ?
ಸರ್ ಇದು ತಗೊಂಡು ಒಂದು ಇದು ಸರ್, ಇದು 2008ರಿಂದ ನನ್ನ ಹತ್ರ ಇದೆ. ಅಂದರೆ ಈಗ ರೀಸೆಂಟಾಗಿ ಮತ್ತೆ ಇದನ್ನು ಮಾಡಿಫೈ ಮಾಡಿದ್ದು ಅಂದರೆ 2013ರಿಂದ ಮಾಡಿದ್ದೀನಿ ಸರ್.
ಈಗ ನಿಮ್ಗೆ ಒಳಗಡೆ ರೆಫ್ರಿಜರೇಟರ್ ಬರುತ್ತೆ.
ರೆಫ್ರಿಜ್ರೇಟರ್ ಬರುತ್ತೆ, ಅದು 8 ಅವರ್ ಕೂಲ್ ಮಾಡಿದ್ರೆ 2 ದಿವಸ ಕೂಲಿಂಗ್ ಇರುತ್ತೆ. ಎಲ್ಲ ಕಂಪ್ನಿ ಪ್ಯಾಕಿಂಗು, ನಾವೇನು ಈ ಥರ ಜೋಡ್ಸ ಗಿಡ್ಸ ಅಂಥದ್ದು ಏನಿರಲ್ಲ. ಪೂರ್ತಿ ಅದು ಅಮೂಲಿಂದ ಎಲ್ಲ ಬರುತ್ತೆ, ಬಾಕ್ಸ್ ಬಾಕ್ಸ್ ಟೈಪಲ್ಲಿ ಬರುತ್ತೆ. ಅದನ್ನು ಕ್ಲೀನಾಗಿ ಓಪನ್ ಮಾಡೋದು, ಜೋಡಿಸ್ಬಿಡೋದು.
ನೀವು ಯಾವ ವರ್ಷದಿಂದ ಅಮೂಲ್ ಮಾಡ್ತಾ ಇರೋದು?
ಸರ್ 2006ರಿಂದ ಸರ್.
18 ವರ್ಷ ಆಯ್ತು ಇವಾಗ. ಓಕೆ, ನಿಮ್ಗೇನು ಕಮಿಷನ್ ಬೇಸಿಸಾ?
ಹೌದು ಸರ್, ಕಮಿಷನ್ ಬೇಸಿಕ್ಕು 17% ಕಮಿಷನ್ ಕೊಡ್ತಾರೆ. ತಿಂಗ್ಳಿಗೆ 12,000 ರೂಪಾಯಿ ಸಂಬಳ ಕೊಡ್ತಾರೆ.
ಓ, ಸಂಬಳ.
ಯಾಕೆಂದರೆ ಅವರು ಮಾರ್ಕೆಟಿಂಗ್ ಮಾಡ್ತೀವಲ್ಲ, ಊರೆಲ್ಲ ಸುತ್ತೀವಲ್ಲ, ಅದಕ್ಕೆ 12,000 ಸಂಬಳ ಕೊಡ್ತಾರೆ. ಅದು ಬಿಟ್ಟು ನಿಮಗೆ ಎಷ್ಟು ವ್ಯಾಪಾರ ಮಾಡ್ತಾರೆ ಅದಕ್ಕೆ ಕಮಿಷನ್ ಕೊಡ್ತಾರೆ ಸರ್.
ಓಕೆ, ನಿಮಗೆ ಪೆಟ್ರೋಲ್ ಇದು ಎಲ್ಲ ವರ್ಕೌಟ್ ಆಗುತ್ತೆ.
ಜೀವನಕ್ಕೇನು ತೊಂದರೆ ಇಲ್ಲ ಸರ್, ಚೆನ್ನಾಗಿ.
ನೀವು ಅಲ್ಲಿಗೆ 26 ವರ್ಷದಿಂದ ಐಸ್ ಕ್ರೀಮ್ ಮಾರ್ಕೊಂಡೇ ಜೀವನ ಮಾಡ್ತಾ ಇದ್ದೀರಾ?
ಹೌದು ಸರ್,
ಓಕೆ, ಬೇರೆ ವ್ಯಾಪಾರದ ಬಗ್ಗೆ ನೀವು ಯಾವತ್ತೂ ಯೋಚಿಸಿಲ್ಲ?
ಏನೂ ಇಲ್ಲ ಸರ್, ಅಷ್ಟೊಂದು ನಾಲೆಡ್ಜ್ ಇಲ್ಲ, ಅಷ್ಟೊಂದು ಜಾಸ್ತಿನೂ ಓದಿಲ್ಲ ನಾವು. ನಮಗೇನು ಅಂದರೆ ಇದೆ ಸರ್, ನಮ್ಮ ತಂದೆಯವರು ಫಸ್ಟ್ ಪುರೋಹಿತಿಕೆ ಮಾಡ್ತಾಯಿದ್ರು. ಆಮೇಲೆ ಅಂದರೆ ಹೇಳ್ತಾರೆ ನಮ್ಗೆ ವಿದ್ಯೆ ಅಷ್ಟು ಸಲೀಸಾಗಿ ಹತ್ತಲಿಲ್ಲ, ಹತ್ತಾನೆ ಬಡಿಸ್ತಾನೆ ಮನೇಲೆಲ್ಲ. ಅಂದರೆ ವಿದ್ಯೆ ಹತ್ತಲಿಲ್ಲ ಅಂತಲ್ಲ, ಬಡಿಸ್ತನದಿಂದ ವಿದ್ಯೆ ನಿಂತೋಯ್ತು.
ನಿಂತೋಯ್ತು ಮಧ್ಯದಲ್ಲಿ.
ಒಬ್ಬರೇ ಸಂಪಾದನೆ ಮಾಡೋದು, 4 ಜನ ಇದು ಅಂದರೆ ಅದರಲ್ಲೂ ನನ್ನ ತಮ್ಮ ತಂಗಿನ ಇಬ್ಬರು ಓದಿಸಿದ್ದಾರೆ. ನನ್ನ ತಮ್ಮ ತಂಗಿ ITI diploma 2 ಮಾಡಿದ್ದಾನೆ, ನನ್ನ ತಂಗಿ TCH ಮಾಡಿದ್ದಾಳೆ. ನಾನೇನು ಓದೋಕ್ಕಾಗಲಿಲ್ಲ ಅಂದರೆ ಮನೆಗೆ ದೊಡ್ಡ ಮಗ, ನಾನೇ ಓದ್ಕೊಂಡು ಈ ಕಡೆ ಆ ಕಡೆ ನೋಡ್ತಾ ಇದ್ರೆ ಏನು ಅಂತ ಹೇಳಿ ನಾನು ಜಾಸ್ತಿ ಓದಲಿಲ್ಲ ಸರ್. ಒಂದು 7ನೇ ಕ್ಲಾಸ್ವರೆಗೂ ಓದಿದ್ದೀನಿ. ಅದಾದಮೇಲೆ ಮಾಮೂಲಿ ಕೆಲಸಗಳು, ಓದಿರೋರ್ಗೆ ಮಾಡಿದ್ದೆಲ್ಲ ಕೆಲಸ ಅಂದಂಗೆ ಸಿಕ್ಕಿದ ಕೆಲಸ, ಪ್ಲೈನಿಂಗ್ ಮಿಷಿನ್ನು, ಅಲ್ಲಿ RMCಲಿ ಮೂಟೆ ಹೊರಕ್ಕೆ ಹೋಗೋದು, ಸಿಕ್ಕಿದ ಕೆಲಸ ಮಾಡಿ ಲಾಸ್ಟಲ್ಲಿ ಲಕ್ಷ್ಮಿ ಕೈ ಹಿಡ್ದಿರೋದು ಸರ್. ಈ ಲಕ್ಷ್ಮಿ ಇವತ್ತಿನವರೆಗೂ ಏನು ಮೋಸ ಮಾಡಿಲ್ಲ ಸರ್ ನಮಗೆ. ಜೀವನಕ್ಕೂ ತೊಂದರೆ ಇಲ್ಲ, ಒಂದು ಇದರಲ್ಲಿ ತುಂಬ ಖುಷಿಯಾಗಿದ್ದೀನಿ ಸರ್.
ನೀವು ಎಲ್ಲೆಲ್ಲಿ ಐಸ್ ಕ್ರೀಮ್ ಮಾರ್ತೀರಾ?
ಸರ್ ನಾನು ಹಿಂಗೆ ಅಂತಲ್ಲ, ಎಲ್ಲ ಕಡೆನೂ ಮಾಡಿದ್ದೀನಿ ಸರ್. ಬೆಂಗಳೂರಿಂದ ಹಿಡಿದು ಬೆಂಗಳೂರು, ಮೈಸೂರು ಎಲ್ಲ ಕಡೆನೂ ಮಾಡಿದ್ದೀನಿ. ಪ್ರತಿಯೊಂದು ಜಾತ್ರೆಗಳು ಎಲ್ಲ ಕಡೆ ಮಾಡಿದ್ದೀನಿ. ಬೆಂಗಳೂರಲ್ಲಿ ನಾವು ಒಟ್ಟು ಒಂದು 8ರಿಂದ 10 ವರ್ಷ ಸರ್ವಿಸ್ ಇದೆ ಬೆಂಗಳೂರಲ್ಲಿ. MG ರೋಡಲ್ಲಿ ಮಾಡ್ತಾಯಿದ್ದೆ first, MG road metro station, ಮತ್ತು ಆಮೇಲೆ ಹಲಸೂರು, ಇಂದಿರಾನಗರ ಎಲ್ಲ ಬೆಂಗಳೂರಲ್ಲಿ ಟೋಟಲ್ ಎಲ್ಲ ಕಡೆನೂ ವ್ಯಾಪಾರ ಮಾಡಿದ್ದೀನಿ.
ಮೈಸೂರಲ್ಲಿ ಎಲ್ಲೆಲ್ಲಿ ಮಾರ್ತೀರಾ?
ಮೈಸೂರಲ್ಲಿ ಅರಮನೆ ಬಿಟ್ಟರೆ ಎಲ್ಲೂ ಹೋಗಲ್ಲ ಸರ್.
ಅರಮನೆನೇ, ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ.
ಇದು ಬಿಟ್ಟರೆ ಎಲ್ಲೂ ಹೋಗಲ್ಲ ಸರ್, ಎಲ್ಲೂ ಹೋಗಲ್ಲ, ಎಲ್ಲೂ ಹೋಗಲ್ಲ ಸರ್.
ಎಷ್ಟು ಗಂಟೆಗೆ ಬರ್ತೀರಾ ದಿನ?
ಸಾಯಂಕಾಲ ಒಂದು 3, 3:30ಗೆ ಬರ್ತೀನಿ. ರಾತ್ರಿ ಒಂದು 11, 10:30, 11 ಗಂಟೆವರೆಗೂ.
ಇಲ್ಲಿ ದಿನಾಗ್ಲೂ ಒಂದೇ ಥರ ವ್ಯಾಪಾರ ಇರುತ್ತಾ, ಬೇರೆ ಬೇರೆ ದಿನ ಬೇರೆ ಬೇರೆ?
ಅದು ಹೇಳಕ್ಕೆ ಬರಲ್ಲ. ಇವತ್ತು 1000 ಆಗ್ಬೋದು, ನಾಳೆ 2000 ಆಗ್ಬೋದು. ಒಂದ್ಸತಿ ಮಳೆ ಬಂದರೆ ಏನೂ ಇಲ್ದಿರ ಇರ್ಬೋದು. ಅಂದರೆ ಆ ಚಾಮುಂಡಮ್ಮ, ಆಂಜನೇಯ ಸ್ವಾಮಿ ಇವತ್ತಿನವರೆಗೂ ಖಾಲಿ ಕೈ ಅಂತ ಕಳಿಸಿಲ್ಲ.
ಸೊ ನಿಮಗೆ ಚಳಿಗಾಲದಲ್ಲಿ, ಮಳೆಗಾಲದಲ್ಲಿ
ಚಳಿಗಾಲದಲ್ಲಿ ಮಳೆಗಾಲ ಆಗುತ್ತೆ ಸರ್, ಆಗುತ್ತೆ. ಒಂದು ಲೆವೆಲ್ಗಂತಲ್ಲ, ಸೀಸನ್ ಅಲ್ಲದಷ್ಟೇ ಬಿಸ್ನೆಸ್ ಆಗುತ್ತೆ. ಅಂದರೆ ರೆಗ್ಯುಲರ್ ಕಸ್ಟಮರ್ಗಳಿದ್ದಾರೆ, ಮತ್ತು ಬೆಂಗಳೂರಿಂದ ನೈಟ್ ಔಟ್ ಬರುವಂಥ ಕಸ್ಟಮರ್ಗಳು ಇದ್ದಾರೆ. ನೈಟ್ ಔಟ್ ಅಂದರೆ ಈಗೆಲ್ಲ ದೊಡ್ಡ ರೋಡೆಲ್ಲ ದೊಡ್ಡ ದೊಡ್ಡದಾಗಿದೆ. ಆ ಕಾರಣದಿಂದ ಕೆಲವರು ಏನಂದರೆ ಅಲ್ಲಿ ಹಾಸನ, ಶಿವಮೊಗ್ಗ, ದಾವಣಗೆರೆ, ಹುಬ್ಳಿ ಅವರೆಲ್ಲ ಬೆಂಗಳೂರಲ್ಲಿ ಸ್ಟೇ ಆಗಿರ್ತಾರೆ. ಅವ್ರಿಗೊಂದು ಸ್ವಲ್ಪ ಬೋರ್ ಅನಿಸ್ದಾಗ 2 ಅವರು ಬಂದು ನೈಟಲ್ಲಿ 9:30, 10 ಗಂಟೆಗೆ, 8, 8:30ಗೆ ಅಲ್ಲಿ ಊಟ ಗೀಟ ಮಾಡ್ಕೊಂಡು ಬಿಟ್ಟರೆ 9:30, 10, 10:30ಗೆ ಇಲ್ಲಿ ಬರ್ತಾರೆ. 11 ಗಂಟೆಗೆಲ್ಲ ಐಸ್ ಕ್ರೀಮ್ ತಿನ್ಕೊಂಡು ಇಲ್ಲೆಲ್ಲ ಒಂದು ಫೋಟೋ ಶೂಟ್ ಮಾಡ್ಕೊಂಡು ಅರಮನೆ ನೋಡ್ಕೊಂಡು ಮತ್ತೆ ಹೋಗ್ತಾರೆ. ಆ ಥರ ತುಂಬಾ ಕಸ್ಟಮರ್ ಇದ್ದಾರೆ ಸರ್ ನಮಗೆ.
ನಿಮಗಿಲ್ಲಿ ದಸರಾ ಟೈಮಲ್ಲಿ ಜನ ತುಂಬ ಜಾಸ್ತಿ ಬರ್ತಾರಲ್ವ?
ಹೌದು ಸರ್, ದಸರಾ ಟೈಮಲ್ಲಿ ತುಂಬಾ ಕ್ರೌಡ್ ಇರುತ್ತೆ. ತುಂಬಾ ನವರಾತ್ರಿ 9 ದಿವಸ ಅಂತೂ ತುಂಬಾ ಕ್ರೌಡ್ ಇರುತ್ತೆ. ವ್ಯಾಪಾರ ಎಲ್ಲರಿಗೂ ಹೋಗುತ್ತೆ, ನಾನು ಒಬ್ಬನೇ ಅಂತಲ್ಲ, ಎಲ್ಲರೂ ಬರ್ತಾರೆ. ಅವಾಗ ತುಂಬ ಜನ ಹೊರಗಡೆಯಿಂದ ವ್ಯಾಪಾರಗಳು ಬರ್ತಾರೆ. UP, Bihar, Delhi, Tamil Nadu ಎಲ್ಲ ಸೈಡಿಂದ ಬರ್ತಾರೆ. ಎಲ್ಲರಿಗೂ ವ್ಯಾಪಾರ ಆಗುತ್ತೆ. ಈ ಥರ ವ್ಯಾಪಾರ ಆಗಲ್ಲ ಅಂದ್ರೆ ಮಳೆ ಬಂದರೂ ವ್ಯಾಪಾರ ಆಗುತ್ತೆ, ಮಳೆ ಇಲ್ಲ ಅಂದರೂ ವ್ಯಾಪಾರ ಆಗುತ್ತೆ. ಇಷ್ಟು ವರ್ಷದಲ್ಲಿ ಎಂಥ ಮಳೆ ಇದ್ರೂ ಏನಿದ್ರು ಯಾವತ್ತೂ ಗಾಡಿ ಖಾಲಿ ಆಗದಲ್ಲೇ ಹೋಗೇ ಇಲ್ಲ. ಈಗ ಒಂದು 4 ವರ್ಷದಲ್ಲಿ ನೀರು ಇಲ್ಲಿ ತನಕ ಬಂದಿತ್ತು, ಅಷ್ಟು ಮಳೆ ಬಂದಿತ್ತು. ಅಷ್ಟು ಮಳೆಯಲ್ಲಿ ಯಾರೂ ಖಾಲಿ ಹೋಗಿಲ್ಲ, ಎಲ್ಲರೂ ಖಾಲಿ. ಲಾಸು ಅನ್ನೋದು ಏನೂ ಇಲ್ಲ ಸರ್, ಜೀವನಕ್ಕಂತೂ ತೊಂದರೆ ಇಲ್ಲ. ಒಂದು ಲೆವೆಲ್ಗೆ ಇದೆಲ್ಲ ನನಗೆ ಕೆಲಸ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ, ಖುಷಿಯಾಗಿದ್ದೀನಿ ನಾನು
ನಿಮಗೆ ವ್ಯಾಪಾರ ಬಿಟ್ಟು ಇನ್ನೇನು ಖುಷಿ ಕೊಡುತ್ತೆ ಇಲ್ಲಿ?
ಸರ್. ಎಲ್ಲ ಥರ ಜನಗಳು ನೋಡ್ಬೋದು ಸರ್. ಒಬ್ಬೊಬ್ಬರು ಒಂದೊಂದು ಲ್ಯಾಂಗ್ವೇಜಲ್ಲಿ ಒಂದೊಂದು ಥರ ಮಾತಾಡ್ತಾ ಇರ್ಬೇಕಾದ್ರೆ ಅವ್ರ ಮನ್ಸೊಳಗೆ ಏನಿದೆ ಅಂತ ತಿಳ್ಕೊಳ್ಳೋಕ್ಕೆ ನಾವು ಸ್ಕೂಲ್ಗೆ ಹೋಗಿ ಕಲಿಬೇಕು ಅಂತೇನಿಲ್ಲ. ಹಸಿವು ಮತ್ತು ಬಡತನ ದೊಡ್ಡ ಯೂನಿವರ್ಸಿಟಿ. ಈಗ ನಾವಿಷ್ಟು ಜನ ವ್ಯಾಪಾರದವ್ರು ಇದ್ದೀವಿ. ಒಂದು ಬೆಂಗಾಲಿ ಗಾಡಿ ಬಂತು, ಒಂದು ತಮಿಳ್ನಾಡು ಗಾಡಿ ಬಂತು, ಒಂದು ತೆಲುಗುವ್ರ ಗಾಡಿ ಬಂತು. ಅವ್ರಿಗೆ ಹೆಂಗೆ ಅಂದರೆ ಭಾಷಾ ಪ್ರೇಮ ಅನ್ನೋದು ಎಲ್ಲರಿಗೂ ಇದ್ದೇ ಇರುತ್ತೆ. ಈಗ ಸಪೋಸ್ ನಾವು ತಿಳ್ಕೊಳ್ಳಿ, ನಾವು ಡೆಲ್ಲಿಗೆ ಹೋಗ್ತೀವಿ. ಡೆಲ್ಲಿಗೆ ಹೋಗಿ ನಮ್ಮನ್ನು ನೋಡಿದ ತಕ್ಷಣ, ಅವ್ರು ಕನ್ನಡದಲ್ಲಿ ಮಾತಾಡಿದ ತಕ್ಷಣ ಯಾರಾದ್ರು ಬಂದ್ಬಿಟ್ಟು ರೇ ನೀವು ಕರ್ನಾಟಕದವ್ರೇನ್ರಿ ಅಂತ ಮಾಡಿದ್ವಿ, ಅವ್ರ ಹತ್ರನೇ ಹೋಗಿ ನಾವು ವ್ಯಾಪಾರ ಮಾಡ್ತೀವಿ ಹೊರತು ಬೇರೆ ಹಿಂದಿಯವನ ಹತ್ರ ಮಾತಾಡ್ತಾರೋ ತಗೊಳ್ಳಲ್ಲ ನಾವು. ಆ ಕಾರಣದಿಂದ ಏನು ಅಂದರೆ ಇಲ್ಲಿ ನಾವು ಕೆಲವು ಜನಗಳೆಲ್ಲ ಬರ್ತಾರಲ್ಲ, ಅವ್ರು ನೋಡಿದ ತಕ್ಷಣ ಅವ್ರ ಫೇಸ್ ನೋಡಿದ ತಕ್ಷಣ ನಂಗೆ ಲ್ಯಾಂಗ್ವೇಜ್ ಮಾತಾಡೋಷ್ಟು ಕೆಪಾಸಿಟಿ ಬಂದ್ಬಿಟ್ಟಿದೆ ಇವಾಗ. ಯಾಕೆಂದರೆ ನೋಡಿ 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 ಹಂಗಾಗಿದೆ ನನಗೆ.
ನೀವು ಅವ್ರ ಭಾಷೆಯಲ್ಲಿ ಮಾತಾಡಿದಾಗ ವ್ಯಾಪಾರ ಚೆನ್ನಾಗಾಗತ್ತಾ?
ಹೌದು ಸರ್, 100% ಆಗುತ್ತೆ. ಇದು ಬಿಸ್ನೆಸ್ ಸರ್ ಇದು. ಇದಕ್ಕೆ ಒಂಥರ ಯೂನಿವರ್ಸಲ್ ಲ್ಯಾಂಗ್ವೇಜ್ ಇದ್ದಂಗೆ ಎಲ್ಲ ನಮ್ಮ ಲ್ಯಾಂಗ್ವೇಜೇ. ಇದಕ್ಕೆ ನಾವು ಹಿಂಗೆ ಸರ್ಕಲ್ ಹಾಕೊಂಬಾರ್ದು, ನಾವು ಕರ್ನಾಟಕದವರು ಕನ್ನಡನೇ ಮಾತಾಡಬೇಕು, ಅದು ಮಾಡಬೇಕು ಇದು ಮಾಡಬೇಕು ಅಂತೆಲ್ಲ. ಬಿಸ್ನೆಸ್ಗೆ ಯಾವುದೇ ಥರ ಲ್ಯಾಂಗ್ವೇಜ್, ಬಿಸ್ನೆಸ್ಗೆ ಸಂಗೀತಕ್ಕೆ ಯಾವುದೇ ಥರದ ಲ್ಯಾಂಗ್ವೇಜ್ ಇಲ್ಲ. ಯಾವ ಹಾಡು ಬೇಕಾದ್ರೆ ಕೇಳ್ಬೋದು, ಯಾವ ಹಾಡು ಬೇಕಾದ್ರೂ ಇದು ನೋಡ್ಬೋದು. ಬಿಸ್ನೆಸ್ ನಾವೆಲ್ಲ ಥರ ಜನಗಳು ಬರ್ತಾರೆ. ನಾವು ಅಂತೂ ತನ ತಿನ್ನಬೇಕು ಅಂದರೆ ಎಲ್ಲರೂ ಕೊಟ್ರೇ ನಾವು ಅಂತೂ ತನ ತಿನ್ನೋಕ್ಕಾಗೋದು. ನಾವು ಒಂದು ಸರ್ಕಲ್ ಹಾಕೊಂಬಿಟ್ಟು ನಾವು ಹಿಂಗೆ ಅಂತ ಬೋಲ್ಡ್ ಹಾಕೊಂಡು ನಿಂತ್ಕೊಂಡ್ರೆ ಯಾರೂ ಬರಲ್ಲ.
ಹಂಗಂತ ನಾನು ಪಕ್ಕಾ ಕನ್ನಡದವನು, ಕರ್ನಾಟಕದ ಕನ್ನಡ ಅಭಿಮಾನಿ. ಆದರೂ ನಾನು ಕಿಟಕಿ ನೂರಾರು ಇರ್ಬೋದು ಸರ್ ಮನೆಗೆ ಹೆಬ್ಬಾಗ್ಲು ಒಂದೇ. ಅದೇ ಥರ ಮಾತೃಭಾಷೆನೇ ಕನ್ನಡದಲ್ಲಿ ಮಾತಾಡೋದು ನಾವು. ಅಂದರೆ ಏನು ಅಂದರೆ, ಸಪೋಸ್ ಈಗ ಅವ್ರು ಬರಲ್ಲ, ಅವ್ರಿಗೆ ಪ್ರೀತಿಯಿಂದ ಕಲಿಸ್ಬೇಕು ಹೊರತು ಅವ್ರನ್ನ ಹಿಂಸೆಯಿಂದ ಮಾಡಬಾರ್ದು.
ಈಗ ನೀವು ಬೀದಿ ಮೇಲೆ ನಿಂತ್ಕೊಂಡೇನೆ 98ನೇ ಇಸ್ವಿಯಿಂದನೂ ವ್ಯಾಪಾರ ಮಾಡ್ತಾ ಇದ್ದೀರಾ ಅಲ್ವಾ? ನಿಮ್ಗೆ ಯಾವತ್ತೂ ನಿಮ್ಮದೇ ಅಂಗಡಿ ಇಡಬೇಕು ಅಂತ ಅನ್ಸಿಲ್ವಾ?
ಸರ್? ತುಂಬಾ ಅನ್ನಿಸ್ತು ಸರ್. ಆದರೆ ಏನು ಪ್ರಾಬ್ಲಮ್ ಜಾಸ್ತಿ ಅಂದರೆ ಅದು ದೊಡ್ಡ ಮಟ್ಟದಲ್ಲಿ ಹಾಕಬೇಕು. ಒಂದು, ನಾವು ಫ್ರಾಂಚೈಸಿ ತಗೊಬೇಕು. ಎರಡು, ಅದರಲ್ಲಿ ಆಗಲಿ ಆಗದಲ್ಲಿ ನಿಮ್ಮ ತಲೆ ಮೇಲೆ. ಈಗ ನೀವು 10 ಲಕ್ಷ ರೂಪಾಯಿ ಬಂಡವಾಳ ಹಾಕೋದು ನಂಗೆ ದೊಡ್ಡ ವಿಷಯ ಅಲ್ಲ. ನನ್ನ ಸಿವಿಲ್ ಸ್ಕೋರ್ ಚೆನ್ನಾಗಿದೆ, ಮನೆ ಪೇಪರ್ ಇದೆ, ನಮ್ಮ ತಂದೆದು ಅಂತ ಒಂದು ಮನೆ ಇಟ್ಟಿದ್ದಾರೆ. ಆ ಮನೆ ಪೇಪರ್ ತೊಗೊಂಡೋಗಿ ಇಟ್ಬಿಟ್ಟು ಹಾಕಿ ಮಾಡೋ ಅಂಥ ದೊಡ್ಡ ವಿಷಯ ನನಗೇನಲ್ಲ. ನೀವು ಒಂದೇ ಸತಿ ನಮ್ಮನ್ನ ಬಿದ್ದವ್ರನ್ನ ಎತ್ತಕ್ಕೆ ಯಾರೂ ಇಲ್ಲ. ನನಗೆ ಚಾನ್ಸ್ ತಗೊಳಕ್ಕೆ ಬೇಕಾದಷ್ಟು ಜನ ಯಾರೂ ಇಲ್ಲ ಸರ್, ಬ್ಯಾಕ್ಗ್ರೌಂಡ್ ಸಪೋರ್ಟ್ ಇಲ್ಲ.
ನಿಮಗೆ ಬೀದಿ ಮೇಲೆ ನಿಂತ್ಕೊಂಡು ವ್ಯಾಪಾರ ಮಾಡೋದ್ರಿಂದ ಬಾಡಿಗೆ ಸಮಸ್ಯೆ ಇಲ್ಲ.
ಒಂದು ಬಾಡಿಗೆ ಸಮಸ್ಯೆ ಇಲ್ಲ, ಒಂದು ಕರೆಂಟ್ ಬಿಲ್ ಸಮಸ್ಯೆ ಇಲ್ಲ, ಮತ್ತು ಆಮೇಲೆ ಮಾಮೂಲಿ ಕೆಲವೊಂದು ತೊಂದರೆಗಳಿದ್ದಾವೆ. ಈ ಅಂಗಡಿ ಅಂತ ಮಾಡಿದಾಗ ಕೆಲವೊಂದು ತೊಂದರೆಗಳಿರ್ತವೆ, ಲೈಸೆನ್ಸು ಪ್ರತಿಯೊಂದು ಹಿಂಸೆ. ಇಲ್ಲಿ ನಿಂತ್ಕೋಬೇಡಪ್ಪ, ಏನೋ ತುಂಬ ಪ್ರಾಬ್ಲಮ್ ಇದೆ, ಆ ಕಡೆ ಹೋಗಪ್ಪ, ಮುಗೀತು. ಅಲ್ಲಿ ನಿಂತ್ಕೋಬೇಡಪ್ಪ, ಆ ಕಡೆ ಹೋಗಪ್ಪ, ಮುಗೀತು.
ನಿಮ್ಗೆ ಇವಾಗ ಈಗ ಸಂಪಾದನೆ ಆಗುತ್ತೆ. ಜನರಲಿ ನಾವು ನೋಡಿರೋದೇನಂತಂದರೆ ಈ ಥರ ಸಣ್ಣ ವ್ಯಾಪಾರಸ್ಥರು ಪಿಗ್ಮಿ ಕಟ್ತೀರಾ, ಹಣ ಸೇವ್ ಮಾಡ್ತೀರಾ. ನೀವು ಇವಾಗ ಏನು ಮಾಡ್ತೀರಾ? ನೀವೇನೋ ಸೇವ್ ಮಾಡ್ತೀರಾ, ಪಿಗ್ಮಿ ಕಟ್ತೀರಾ ಈಗಲೂ?
ನಾನು ಕಟ್ತಾ ಇದ್ದೀನಿ ಸರ್, ಪಿಗ್ನಿ ಕಟ್ತಾ ಇದ್ದೀನಿ. ಇನ್ನೊಂದು ಸಾಲದಿಕ್ಕೆ ನಮ್ಮ ಅಮ್ಮನ ಅಕೌಂಟ್ ಇನ್ನೊಂದು KN Manjula ಅಂತಿದೆಯಲ್ಲ, ಆ ಅಕೌಂಟಲ್ಲೂ ಕೆಲವು ದಿನ ಅಂದರೆ 300 200 ಹಾಕಿದ್ದ ಹಂಗೆ ಹಂಗೆ ಬಿಟ್ಟಿರ್ತೀನಿ. ಅದು ಯಾವತ್ತೂ ತೆಗೆದು ನೋಡಿಲ್ಲ.
ನಿಮಗೆ ವ್ಯಾಪಾರದಲ್ಲಿ ಈಗ ಯಾವ ಥರ ಚಾಲೆಂಜಸ್ ಇದೆ?
ಹೌದು ಸರ್. ಚಾಲೆಂಜಸ್ ಅಂತ ಏನಿಲ್ಲ, ಅಂದರೆ ಕೆಲವೊಂದು ಸ್ಟಾಕಿನ ಸಮಸ್ಯೆಗಳು. ಸ್ಟಾಕಿನ ಸಮಸ್ಯೆಗಳು ಅಂದರೆ ನನಗೆ ಆಕ್ಸಿಡೆಂಟ್ ಆಗೋಕ್ಕಿಂತ ಮುಂಚೆ ಚೆನ್ನಾಗೇ ಇತ್ತು. ಈಗ ಇಲ್ಲಿಂದ ಕೋಲ್ಡ್ ರೂಮ್ ಶಿಫ್ಟ್ ಮಾಡಿದ್ದಾರೆ ಇನ್ಫೋಸಿಸ್ ಹತ್ರ. ಅಲ್ಲಿ ಇನ್ಫೋಸಿಸ್ ಹತ್ರ ಅವ್ರೇನೋ ಟೈಮಿಂಗ್ಸ್ ಅದು 5:30 close.
Okay.
Early morning 10 o'clock ಹೋಗಬೇಕು, 5:30 ಕ್ಲೋಸು. ಅವ್ರೇನು ಅಂದರೆ ಆನ್ಲೈನಲ್ಲಿ ಪೇಮೆಂಟ್ ಹಾಕಿದ ತಕ್ಷಣ ಐಟಮ್ ತಂದು ಕೊಡಲ್ಲ. ಈಗ ನಾವು ಪೇಮೆಂಟ್ ಹಾಕ್ತೀವಿ, ಸಪೋಸ್ ಈಗ 2 ಅವರ್ ಮುಂಚೆನೇ ಪೇಮೆಂಟ್ ಹಾಕಿರ್ತೀವಿ, ನಮ್ಗೆ ಈಗ 1 ಗಂಟೆಗೆ ಫಂಕ್ಷನಲ್ಲಿ ಐಟಮ್ ಖಾಲಿ, 1 ಗಂಟೆಗೆ ನಾವು ಅವ್ರ ಅಕೌಂಟಿಗೆ ಸೆಂಡ್ ಮಾಡಿದ್ರೆ 4:30 ಬರುತ್ತೆ, ಅಷ್ಟೊತ್ತಿಗೆ ಫಂಕ್ಷನೇ ಕ್ಲೋಸು. ಇದೇ ಪ್ರಾಬ್ಲಮ್. ಇನ್ನೊಂದೇನು ಅಂದರೆ ದೊಡ್ಡ ವ್ಯಾಪಾರ ಆಗ್ಬೇಕಾದ್ರೆ ಸ್ಪೇಸ್ ಇಲ್ಲ ನನಗೆ ಇಟ್ಕೊಳ್ಳೋಕ್ಕೆ. ಈಗ ಅಕಸ್ಮಾತ್ ಈಗ ಮನೆಗೆ ಒಂದು ಫ್ರೀಸರ್ ಕೊಟ್ಟರೆ ಆ ಫ್ರೀಸರ್ ಇಟ್ಕೊಂಡು ಅದ್ರಲ್ಲಿ ಸ್ಟಾಕ್ ಹಾಕೊಂಡು
ಯಾವತ್ತು ಮನೆಯಲ್ಲಿ ಹಸು ಕಟ್ಟಿ ಹಾಲು ಕರೆದು ನಂದಿನಿ ಕೊಡಬೇಕು ಅಂತ ಅನ್ಸಿಲ್ವಾ ನಿಮಗೆ?
ಅನಿಸಿದೆ. ಅಂದರೆ ಜಾಗ ಇಲ್ವಲ್ಲ ಸರ್, ಜಾಗದ ತೊಂದರೆ. ನಾವಿರೋ ಮನೆ ನಾವು ನೋಡಿ ಸರ್, ನಮ್ಮ ತಂದೆಗೆ 3 ಜನ ಮಕ್ಕಳು, ನಾನೇ ದೊಡ್ಡವನು, ನಿನ್ನೊಬ್ಬ ತಮ್ಮ ಒಬ್ಬರು ತಂಗಿ, ಚಿಕ್ಕ ಮನೆ. ಆ ರೋಡಲ್ಲಿ ನಮ್ಮ ಮನೆ ಹತ್ರ ನಾವು ಆಟೋ ನಿಲ್ಸ್ಕೊಳ್ಳೋದೇ ಕಷ್ಟ. ಆ ಜಾಗದಲ್ಲಿ ಹಸು ಕರು ಅಂತ ಹೇಳಿದ್ರೆ, ಅಂದರೆ ಹಸು ಕರು ದನ ಅಂತ ಇಲ್ದಿದ್ದ ಕಾಲ ಅದು.
ಈ ವರ್ಷ 24ನೇ ತಾರೀಕಿಗೆ, ಆಗಸ್ಟ್ 24ಕ್ಕೆ ಆನೆ ಬರ್ತಾ ಇದೆ ಅಲ್ವಾ?
ಹೌದು ಸರ್, ಹೌದು.
ಆನೆ ಬಂದಮೇಲೆ ವ್ಯಾಪಾರ ಜಾಸ್ತಿ ಆಗುತ್ತೆ. ಜಾಸ್ತಿ ಅಂದರೆ ಈಗ ಈವ್ನಿಂಗ್ ಟೈಮು ಮಕ್ಳನ್ನ ಕರ್ಕೊಂಬರ್ತಾರೆ ಆನೆಗಳು ತೋರ್ಸೋಕ್ಕೆ, ವಾಕಿಂಗ್ ಹೋಗುತ್ತೆ ಆನೆಗಳು ತೋರ್ಸೋಕ್ಕೆ. ಮತ್ತು ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ 7:30ಗೆ ನಾವ್ಯಾರೂ ಇರಲ್ಲ, ಈವ್ನಿಂಗ್ ನಮ್ಗೆ ವ್ಯಾಪಾರ ಆಗುತ್ತೆ. ಈಗ 6 ಈಗ ಇಲ್ಲಿಂದ 4, 4:30 ಹೊರಟ್ರೆ ಆ ಕಡೆ ಬನ್ನಿಮಂಟಪದಿಂದ ಅದು ಪೂರ್ತಿ ವಾಕಿಂಗ್ ಮಾಡ್ಕೊಂಡು ಗಜಪಡೆ ಬರೋಷ್ಟೊತ್ತಿಗೆ 7 ಗಂಟೆ ಆಗುತ್ತೆ. 7 ಗಂಟೆವರೆಗೂ ಮಕ್ಕಳು ಗಿಕ್ಕಳು ಎಲ್ಲ ಅವ್ರ ಪೇರೆಂಟ್ಸು ಮಕ್ಕಳು ಎಲ್ಲ ತುಂಬಾ ಇರ್ತಾರೆ. ಆವಾಗ ಕೆಲವರು ಚುರುಮುರಿ ತಿನ್ನೋರು ಚುರುಮುರಿ ತಿನ್ನೋದು, ಐಸ್ ಕ್ರೀಮ್ ತಿನ್ನೋರು ಐಸ್ ಕ್ರೀಮು, ಬಲೂನು, ಪಿಪಿ ಎಲ್ಲರಿಗೂ ವ್ಯಾಪಾರ ಆಗುತ್ತೆ. ನನಗೊಬ್ಬನಿಗೆ ಅಂತಲ್ಲ, ಎಲ್ಲರಿಗೂ ವ್ಯಾಪಾರ ಆಗುತ್ತೆ. ಇದು ಒಂದು ತಿಂಗಳು ಅದಕ್ಕೆ ಪೆರೇಡ್ ಮಾಡ್ತಾರಲ್ಲ, ಒಂದು ತಿಂಗಳು ವ್ಯಾಪಾರ ಆಗುತ್ತೆ. ದಸರಾ ವ್ಯಾಪಾರ ಸ್ಲೋ ಆದರೂ ಇದು ಫಾಸ್ಟಾಗಿರುತ್ತೆ. ಸರ್, ಮದುವೆ ಆಗಿ ಒಬ್ಬ ಮಗ ಇದ್ದಾನೆ ಸರ್.
ಏನು ಮಾಡ್ತಾ ಇರೋದು ಮಗ?
ಮಗ ಈ ಸತಿ SLC.
ನಿಮಗೆ ವಯಸ್ಸಾದಂಗೆ ಕಾಣೋದಲ್ಲ ಕೃಷ್ಣ ಅವರೇ. ನೀವು 26 ವರ್ಷದಿಂದ ವ್ಯಾಪಾರ ಮಾಡ್ತೀರಿ ಅಂತೀರಿ, 10ನೇ ಕ್ಲಾಸ್ಗೆ ಹೋಗೋ ಮಗ ಇದ್ದಾನೆ ಅಂತೀರಾ, ಏನಿದ್ರ ಗುಟ್ಟು?
ಗುಟ್ಟೇನೂ ಇಲ್ಲ ಸರ್, ಯಾವುದೇ ಥರದ್ದು ಏನೇ ಅಂತ ಬ್ಯಾಡ ಹ್ಯಾಬಿಟ್ಸ್ ಇಲ್ಲ, ಯೋಚನೆ ಮಾಡಲ್ಲ,
ಖುಷಿ ಖುಷಿಯಾಗಿರ್ತೀರಾ.
ನಾಳೆ ಬಗ್ಗೆ ಯೋಚನೆ ಮಾಡಲ್ಲ. ನಿಜವಾಗ್ಲೂ ಯಾರೋ ಒಬ್ರು ಹೇಳ್ತಾರೆ ಮುಂದಾಲೋಚನೆ ಮಾಡಬೇಕು, ಮುಂದಾಲೋಚನೆ ಮಾಡಬೇಕು. ಮುಂದಾಲೋಚನೆ ಮಾಡೋಷ್ಟು ನೀನೇ ಹೊರ್ಟೋಗಿರ್ತೀಯ. ನೀವು ಸೇವಿಂಗ್ ಮಾಡೆಲ್ಲ ಇಟ್ಟಿರ್ತೀರಲ್ಲ ಸರ್, ಯಾರೋ ಇಲ್ಲ ನಮ್ಮ ಗುರುಗಳೇ ಹೇಳ್ತಾ ಇರ್ತಾರೆ. ಆಗಿನ ಕಾಲದಲ್ಲಿ ಒಬ್ಬ ಮಹಾರಾಜ ಅನ್ನೋನು ಏನು ಮಾಡ್ತಿದ್ನಂತೆ ಅಂದರೆ 64 ವಿದ್ಯೆನೂ ಮಗನಿಗೆ ಪಾರಂಗತ ಮಾಡ್ಸೋನಂತೆ. ಪಾರಂಗತ ಮಾಡಿಸಿದ ನಂತರ ಏನು ಮಾಡೋಣಂತೆ ಅಂದರೆ, ಈಗ ಕೇಳ್ತೀವಲ್ಲ ಸರ್, ನಿಮ್ಮಪ್ಪ ಏನು ಮಡಗಿದ್ದಾನೆ ಅಂತ, ಆಸ್ತಿ ಅಂದಿದ ತಕ್ಷಣ ತಗೋ ಒಂದು ಕತ್ತಿ, ಏನು ಮಾಡಲಿ ತಗೋ ಅಲ್ಲೊಂದು ಅಶ್ವಮೇಧದ ಕುದುರೆ ಇದೆಯಲ್ಲ, ಆ ಕುದುರೆ ತಗೊಂಡೋಗು ಪ್ರಪಂಚ ಗೆಲ್ಲು ಅನ್ ಅಷ್ಟೇ. ಮಕ್ಳಿಗೆ ಏನು ಕೊಡ್ತೀವಿ ಹೇಳಿ? ವಿದ್ಯಾ ಬುದ್ಧಿ. ನನ್ನ ಕೈಲಿ ಕುದುರೆ ಕೊಡೋಕ್ಕಾಗಲ್ಲ, ವಿದ್ಯೆ ಕೊಡ್ಬೋದು, ಬುದ್ಧಿ ಕತ್ತಿ ಬದಲು ಕೊಡು. ನೋಡಿ ದೊಡ್ಡ ಪ್ರಪಂಚ ಇದೆ, ಏನು ಬೇಕಾದ್ರೂ ತಗೋ.
ನಿಮ್ಮ ಐಸ್ ಕ್ರೀಮ್ನಲ್ಲಿ ಈ ಥರ ಏನು ಬದಲಾವಣೆ ಆಗಿದೆ ಕಳೆದ 20 ವರ್ಷದಿಂದ?
ಏನೂ ಆಗಿಲ್ಲ, ಏನೂ ಆಗಿಲ್ಲ, ಹೆಂಗಿದೆ ಹಂಗೆ ಇದೆ.
ಈಗೇನಿದೆ?
ಐಸ್ ಕ್ರೀಮ್ಗಳು ಹೊಸ ಹೊಸದಾಗಿ ಬಂದಿದೆ ಹೊರತು ಹೆಂಗಿದೆ ಹಂಗೆ ಇದೆ, ಕವರ್ ಪ್ಯಾಕಿಂಗ್ ಹಂಗೆ ಇದೆ, ಎಲ್ಲ ಹಂಗೆ ಇದೆ. ಇನ್ನೂ ಕಡಿಮೆ ಮಾಡ್ತಿದ್ದಾರೆ. ಫಸ್ಟು ಒಂದು ಐಸ್ ಕ್ರೀಮ್ ನಾನು ನೋಡ್ದಂಗೆ 6 ತಿಂಗಳು ಕೊಡ್ತಿದ್ರು, 12 ಮಂತ್ಸ್ ಕೊಡ್ತಿದ್ರು. ಈಗ ಎಷ್ಟು ಹೇಳಿ? 27 ದಿವಸ. 27 ದಿವಸ ಟಬ್ ಆದರೆ 2 ತಿಂಗಳು, ಜಲ್ದಿ ಖಾಲಿ ಮಾಡು.
ನೀವು ಯಾವ್ಯಾವ ಐಸ್ ಕ್ರೀಮ್ ಮಾರ್ತೀರಾ?
ಸರ್? ಪ್ರತಿಯೊಂದು ಅಮೂಲಲ್ಲಿ ಏನೇನು ಸಿಗುತ್ತೆ ಪ್ರತಿಯೊಂದು ಎಲ್ಲ ಮಾರ್ತೀನಿ ಸರ್.
ನಿಮ್ಮಲ್ಲಿ ಫಾಸ್ಟ್ ಮೂವಿಂಗ್ ಯಾವುದು?
ಫಾಸ್ಟ್ ಮೂವಿಂಗ್ ಅಂದರೆ ಕೆಲವು ನಮ್ಮ ಬೋರ್ಡಲ್ಲಿರೋ ಐಟಮ್ಗಳು ಕುಲ್ಫಿ ಕೋನು, ಚಾಕೋಬಾರು, ಫ್ರೋಸ್ಟಿಕ್ಕು, ಡಾರ್ಕ್ ಚಾಕ್ಲೇಟು, ಆ ಥರದ್ದು ಮಾತ್ರ. ಅಂದರೆ ದೊಡ್ಡ ದೊಡ್ಡ ಬಲ್ಕ್ ಐಟಮ್ ಎಲ್ಲ ನನ್ನ ಹತ್ರ ಇಡೋಕ್ಕಾಗಲ್ಲ. ಪುಟಾಣಿ ಗಾಡಿ ಏನಿಲ್ಲ, ಇವತ್ತೆಲ್ಲ ಖಾಲಿ ಆಯಿತು ಅಂದರೆ ಒಂದು 7,000 ರೂಪಾಯಿ ವ್ಯಾಪಾರಕ್ಕೆ ಗಾಡಿ ಖಾಲಿ. ಹೌದು ಸರ್. ಸರ್ ಈಗ 2013 ಕ್ಲಾಸು ಸರ್, ನಾನು ಅಲ್ಲಿ ಬಿಟ್ಬಿಟ್ಟೆ. ಅಂದರೆ ಕಾರಣಾಂತರದಿಂದ ಬಿಟ್ಟೆ, ಮನೆಯಲ್ಲಿ ಸ್ವಲ್ಪ ಸಮಸ್ಯೆಗಳು. ನೀನು ಅಲ್ಲೋಗಿ ಸೇರ್ಕೊಂಡ್ರೆ ಇಲ್ಲಿ ಯಾರಪ್ಪ ನೋಡೋದು, ವಯಸ್ಸಾಗಿರೋ ತಂದೆ ತಾಯಿ ಮಾಡಬಾರ್ದು ಅಂತ. ಇದಕ್ಕಿಂತ ಜಾಸ್ತಿ ಬಿಸ್ನೆಸ್ ಈಗಲೂ ಅಲ್ಲೇ ಆಗುತ್ತೆ, ಇದಕ್ಕಿಂತ ಎರಡರಷ್ಟು ಬಿಸ್ನೆಸ್ ಅಲ್ಲೇ ಆಗುತ್ತೆ. ಅಂದರೆ ಏನು ಅಂದರೆ ತಂದೆ ತಾಯಿ 100 ರೂಪಾಯಿ ಸಂಪಾದನೆ ಮಾಡಿದ್ರೆ ನಮ್ಮೂರೇ ನಮ್ಗೆ ದೊಡ್ಡದು ಕಣಪ್ಪ, ಬೇಡ ಒಂದು ದೇಶಕ್ಕೆ ಹೋಗಲ್ಲ ಅಂತೇಳಿ. ಈಗ ಇಲ್ಲ ಮೊನ್ನೆ ಮೊನ್ನೆ ಆಗಸ್ಟ್ 15 ಆಯ್ತಲ್ಲ ಸರ್, ಲಾಲ್ಬಾಗ್ ಶೋ ಅಂತ ಒಂದು ಸತಿ ಹೋದರೆ ಒಂದು ದಿನಕ್ಕೆ 15,000 10,000 ರೂಪಾಯಿ ಸಂಪಾದನೆ ಆಗೋದು. ಅಂದರೆ ಕೆಲವು ಒಂದು ವಾರ ಫ್ಲವರ್ ಶೋ ಅಂತ ಇದ್ದಾಗ ಒಂದು ವಾರಗಳ ಕಾಲ ಡೈಲಿ 10,000 12,000 ರೂಪಾಯಿ ಸಂಪಾದನೆ ಆಗೋದು. ಆಗ ಈಗ ಇನ್ನೂ ಜಾಸ್ತಿ ಆಗಲ್ವಾ?
ಹೌದು ಸರ್, ಇದೆ ಸರ್, ಸೇಮ್ ಗಾಡಿ.
ಇದರಲ್ಲೇ ಹೋಗ್ತಿದ್ರಿ?
ಹೌದು, ಅಲ್ಲೇ ರಿಜಿಸ್ಟ್ರೇಷನ್ ನೋಡಿ ಸರ್, ಬೆಂಗಳೂರ್ದಿದ್ದು K02 ಆವಾಗ ತಗೊಂಡಿದ್ದು ಅಲ್ಲೇ, ಆವಾಗಲೇ ತಗೊಂಡು ಅಲ್ಲೇ ಮಾಡಿಫೈ ಮಾಡಿದ್ದು. ಆವಾಗಿಂದ ನನ್ನ ಜೊತೆಲೇ ಇದೆ.
ಮೈಸೂರು ಈಗ ದಿನ ಬರ್ತೀರಾ ಈಗ ಪ್ಯಾಲೇಸ್ ಹತ್ರ ಹೆಂಗೆ?
ಡೈಲಿ ಪ್ಯಾಲೇಸ್ ಹತ್ರ ಇರ್ತೀನಿ.
30-31 ದಿನನೂ
ಹೌದು, ಎಲ್ಲೂ ಹೋಗಲ್ಲ ಸರ್.
ನೀವು ರಜಾ ಮಾಡಲ್ವಾ?
ರಜಾ ರಜಾ.
ಹೇ, ರಜಾ ಅನ್ನೋ ಕಾನ್ಸೆಪ್ಟೇ ಇಲ್ವಲ್ಲ.
ಹಾಂ,
ರಜಾ ಮಾಡ್ರೆ ಏನು ಮಾಡಬೇಕು? ಏನು ತೋಚಲ್ಲ.
ಅಂದ್ರೆ ನೀವು ಬರೋದು 3:30ಗೆ ಬರ್ತೀರಾ?
3:30 ಬರೋ ತನಕ ನಮ್ಮ ರಜೆ ಇದ್ದಂಗೆ ತಾನೆ.
ಹೌದು,
ಊಟ ಮಾಡಿ ತಿಂಡಿ ಮಲ್ಕೊಂಡು ಮತ್ತೆ ಎದ್ದು ಬರೋಕೆ ರಜಾ ಅನ್ನೋ ಕಾನ್ಸೆಪ್ಟೇ ಇಲ್ಲ ನನಗೆ. ಮನೇಲಿ ಏನಾದ್ರು ಫ್ಯಾಮಿಲಿಯವ್ರು ಆಗ್ಬೋದು, ಯಾರಾದ್ರೂ ಆಗ್ಬೋದು, ಬೆಳಗ್ಗೆ ನೋಡ್ಕೋಬೇಕಷ್ಟೇ, ರಾತ್ರಿ ಹೊತ್ತು ಸಿಗಲ್ಲ. ಇಲ್ಲಿಂದ 11:30 ಮನೆಗೆ ಹೋಗಿ ನಿಲ್ಸೋಕೆ 11 ಗಂಟೆ, ಎಲ್ಲ ಜೋಡಿಸಿ ಟಾರ್ಪಲ್ ಹಾಕೋಷ್ಟ್ರಲ್ಲಿ 1 ಗಂಟೆ. ಮಲಗಿರೋ ನೆಂಟ್ರನ್ನ ಎದುರಿಸ್ಬಿಟ್ಟು ಮಾತಾಡ್ಸೋಕ್ಕಾಗಲ್ಲ. ಬೆಳಗ್ಗೆ ಎದ್ದಾಗ ಏನಪ್ಪ ಚೆನ್ನಾಗಿದೆಯಾ, ಎಲ್ಲರೂ ಎಲ್ಲೂ ಬರಲ್ಲ ಎಲ್ಲೂ ಬರಲ್ಲ, ಅದೊಂದು ಕೆಲಸ ಕಲಿಯೋದು ಕಲ್ತ್ಬಿಟ್ಟು ನೀನೇನು ಏನು ಅಂತ ತಿಳ್ಕೊಂಡಿದ್ಯಾ ನಿನ್ನ ನೀನು ಅಂದರೆ, ನಾನೇನು ಅಂತ ತಿಳ್ಕೊಂಡಿದ್ದೀನಿ, ನಿಮ್ಮ ಸಮಸ್ಯೆ ಹೇಳಿ ನನಗೆ. ಅಲ್ಲ ಹಂಗೆ ಅಂತಾರೆ ಕೆಲವು ಜನಗಳೆಲ್ಲ, ತುಂಬ ಜನನೇ ಎಲ್ಲೂ ಬರಲ್ಲ ಎಲ್ಲೂ ಹೋಗಲ್ಲ ಅಂತಾರೆ. ಇದು ತುಂಬ ಹೇಳ್ತಾರಲ್ಲ ಸರ್, ಕೆಲಸನ ಇಷ್ಟಪಟ್ಟು ಮಾಡ್ತಾಯಿದ್ದೀನಿ. ಕೆಲಸದ ಬಗ್ಗೆ ಮಾಡಬೇಕಲ್ಲ ಅಂತ ಮಾಡಿದ್ರೆ ಬೇಜಾರಿರ್ತದೆ. ನನಗೆ ಕೆಲಸನೇ ತುಂಬ ಖುಷಿ ಕೊಡುತ್ತೆ, ತುಂಬ ಇಷ್ಟ ಸರ್. ಇದು ಅಷ್ಟು ಕಾಪಾಡಿದೆ ಸರ್, ನನ್ನ ಕಷ್ಟದ ಟೈಮಲ್ಲಿ ಕಾಪಾಡಿರೋ ಗಾಡಿ ಸರ್ ಇದು. ಒಂದು ತುತ್ತು ಅನ್ನ ಹಾಕಿರೋರು, ಒಂದು ಗ್ಲಾಸ್ ನೀರು ಕೊಟ್ಟಿರೋರು ನಾನು ಮರೆಯಲ್ಲ. ಅದನ್ನು ಎಂತೆಂಥ ಕಷ್ಟದಲ್ಲಿ ನಾನು ಕಾಲು ಮುರ್ಕೊಂಡಾಗ ಯಾರೂ ಬರಲಿಲ್ಲ ಸರ್. ಈಗ ಒಂದು 2-3 ವರ್ಷದಿಂದ ಆಕ್ಸಿಡೆಂಟ್ ಆಯಿತು ನನಗೆ. ಕೈ ಕಾಲು ಎಲ್ಲ ರಾಡ್ ಹಾಕಿದ್ದಾರೆ, 1 2 3 5 ರಾಡಿದೆ ಕಾಲಲ್ಲಿ. ಆದರೂ ಧೃತಿಗೆಡಲಿಲ್ಲ, ಎದ್ದು ನಿಂತ್ಕೋಬೇಕು ಅಂತ ಗೊತ್ತಿತ್ತು, ಎದ್ದು ನಿಂತ್ಕೊಂಡೆ. ಕೆಲವ್ರು ಹೇಳಿದ್ರು, ನೀನು ಮುಗೀತು, ನಿನ್ನ ಕಾಲು ಲ್ಯಾಪ್ಸ್ ಆದರೆ ಮುಗೀತು, ನಿನ್ನ ಜೀವನದಲ್ಲಿ ಎದ್ದೇಳೋಕ್ಕಾಗಲ್ಲ ಮಾಡೋಕ್ಕಾಗಲ್ಲ ಅಂತ. ಆದರೆ ಎದ್ದು ನಿಂತ್ಕೊಂಡು ದೇವ್ರ ಆಶೀರ್ವಾದ ಅಲ್ಲ, ದೇವ್ರ ಆಶೀರ್ವಾದ ಸರ್.
ದೇವರ ಆಶೀರ್ವಾದ. ಭಾಳ ಸಂತೋಷ ಆಯಿತು ಕೃಷ್ಣ ಅವರೇ ನಿಮ್ಮ ಜೊತೆ ಮಾತಾಡಿ.
Thank you sir, welcome sir.
Thank you so much. Thank you. Kote Anjaneya Swamy ದೇವಸ್ಥಾನದ ಮುಂದ್ಗಡೆ ಐಸ್ ಕ್ರೀಮ್ ಮಾರೋ ಕೃಷ್ಣ ಅವ್ರನ್ನ ಇಂಟರ್ವ್ಯೂ ಮಾಡಿದ್ವಿ. 6 ಭಾಷೆನ ಮಾತಾಡೋ ಕೆಪಾಸಿಟಿ ಇದೆ ಅವ್ರಿಗೆ. ನಾವು ಜನರಲಿ ಬಿಸ್ನೆಸ್ ಲೀಡರ್ಸ್ ಅಂತ ಹೇಳಿದಾಗ ಮಾರ್ಕ್ ಜಕರ್ಬರ್ಗು ಅಥವಾ ಬಿಲ್ ಗೇಟ್ಸು, ಟಿಮ್ ಕುಕ್ ಇಂಥವ್ರ ಬಗ್ಗೆ ಮಾತಾಡ್ತೀವಿ. ಬಟ್ ಈ ಥರ ಸಣ್ಣ ವ್ಯಾಪಾರಸ್ಥಲ್ಲೂ ಬಿಸ್ನೆಸ್ ಲೀಡರ್ಸ್ ಇರ್ತಾರೆ, ಅವ್ರಿಗೂ ಬಿಸ್ನೆಸ್ ಥಾಟ್ಸ್ ಇರುತ್ತೆ. ಇದನ್ನು ಕವರ್ ಮಾಡೋದ್ರಿಂದ ನಮಗೂ ಒಂಥರ ಸಂತೋಷ ಆಗುತ್ತೆ. ನೀವುಗಳು ಈ ವಿಡಿಯೋನ ನೋಡಿ ಮುಂದಿನ ಸಾರಿ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದಾಗ ಕೃಷ್ಣ ಅವ್ರ ಗಾಡಿಗೆ ಭೇಟಿ ಕೊಟ್ಟು ಐಸ್ ಕ್ರೀಮ್ ತಿನ್ನಿ. Thank you.